Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮಲ್ಲಿ ಯಾವನು ತನಗಿರುವುದೆಲ್ಲವನ್ನು ಪರಿತ್ಯಾಗ ಮಾಡುವುದಿಲ್ಲವೋ ಅವನು ನನ್ನ ಶಿಷ್ಯನಾಗಲಾರ. ಒಬ್ಬ ನೈಜ ಶಿಷ್ಯನಾಗಿ, ಯೇಸು ಹಿಂಬಾಲಕನಾಗಿ ಜೀವಿಸುವಾಗ ಅವನಲ್ಲಿ ನೈಜ ವಿಶ್ವಾಸ ಇದೆ, ಆತನು ಮಾನಸಾಂತರ ಹೊಂದಿದ್ದಾನೆ, ರಕ್ಷಣೆಯನ್ನು ಪಡೆದುಕೊಂಡಿದ್ದಾನೆ ಎಂದು ಗುರುತಿಸಲ್ಪಡುವವನಾಗಿರುತ್ತಾನೆ. ಯೇಸು ಕ್ರಿಸ್ತರು ನಮಗೆ ಉಚಿತವಾಗಿ ಜೀವೋದ್ಧಾರವನ್ನು ಕರುಣಿಸಿದ್ದಾರೆ. ವಿಶ್ವಾಸದ ಮುಖಾಂತರ ಈ ರಕ್ಷಣೆ ಒಬ್ಬನಲ್ಲಿ ಸ್ವೀಕಾರವಾದಾಗ ಆಕೆ ಅಥವಾ ಆತನಲ್ಲಿ ಅದರ ಫಲವಾಗಿ ಅವರು ಯೇಸುವಿನ ನೈಜ ಶಿಷ್ಯರಾಗಿ ಮಾರ್ಪಡುತ್ತಾರೆ. ಯೇಸು ಶಿಷ್ಯರು ಇವತ್ತು ಹಣದ ವ್ಯಾಮೋಹದಲ್ಲಿ ಲೋಕವನ್ನು ಪ್ರೀತಿ ಮಾಡುತ್ತಾ ಜೀವಿಸುವವರಾದರೆ ಅವರು ನೈಜ ಶಿಷ್ಯರಲ್ಲ. ಬದಲಾಗಿ ಅವರ ಗಮನ ಈ ಲೋಕದಲ್ಲಿರುತ್ತೆ. ಆದರೆ ಯೇಸು ಶಿಷ್ಯರ ಗಮನ ಎಲ್ಲಿರುತ್ತೆ? ಸ್ವರ್ಗೀಯ ವಿಷಯಗಳಾಗಿರುತ್ತದೆ. ನೈಜ ದೇವರ ಮಕ್ಕಳಾಗಿ ಅವರು ನೈಜ ನಿರೀಕ್ಷೆಯಲ್ಲಿ ಜೀವಿಸುತ್ತಾರೆ. ನೈಜ ನಿರೀಕ್ಷೆ ಏನಾಗಿದೆ? ಸ್ವರ್ಗೀಯ ಮಹಿಮೆಯಲ್ಲಿ ತಾನು ಭಾಗವಹಿಸುತ್ತೇನೆ, ಯೇಸು ಕ್ರಿಸ್ತರು ಮರಳಿ ಬರುತ್ತಾರೆ, ನಾನು ಆತನನ್ನು ಎದುರುಗೊಳ್ಳಬೇಕು ಮತ್ತು ನಾನು ಅವರಂತೆ ಆಗುತ್ತೇನೆ ಮತ್ತು ಅವರನ್ನು ನಾನು ಯಥಾರ್ಥ ರೂಪದಲ್ಲಿ ನೋಡುತ್ತೇನೆ ಎಂಬ ನೈಜ ಭರವಸೆಯನ್ನು ಸದಾ ಮುಂದಿಡುತ್ತಾ ಅವರು ಜೀವಿಸುವವರಾಗಿರುತ್ತಾರೆ. ನಾನು ಈ ಲೋಕಕ್ಕೆ ಸೇರಿದವನಲ್ಲ, ಲೋಕ ನನ್ನ ಪಾಲಿಗೆ ಸತ್ತು ಹೋಗಿದೆ ಎಂಬ ಸತ್ಯದ ಮನವರಿಕೆ ಅವರಿಗಾಗುತ್ತೆ. ಇಂದಿನ ಶುಭ ಸಂದೇಶದಲ್ಲಿ ಯೇಸು ಶಿಷ್ಯರಾಗಬೇಕಾದ ಸವಾಲುಗಳನ್ನು ಯೇಸುಸ್ವಾಮಿ ಮುಂದಿಡುತ್ತಾರೆ. ಇಲ್ಲಿ ಅವರು ಹೇಳ್ತಾರೆ, ನನ್ನಲ್ಲಿಗೆ ಬರುವ ಯಾರೊಬ್ಬನು ತನ್ನ ತಂದೆ ತಾಯಿ, ಹೆಂಡತಿ ಮಕ್ಕಳು, ಸೋದರ ಸಹೋದರಿಯರನ್ನು ಮಾತ್ರವಲ್ಲ, ತನ್ನ ಪ್ರಾಣವನ್ನು ಕೂಡ ತ್ಯಜಿಸದ ಹೊರತು ನನ್ನ ಶಿಷ್ಯನಾಗಲಾರನು. ತನ್ನ ಶಿಲುಬೆಯನ್ನು ಹೊತ್ತು ನನ್ನ ಹಿಂದೆ ಬರದವನು ನನ್ನ ಶಿಷ್ಯನಾಗಲಾರನು. ಹೌದು ಪ್ರಿಯರೇ, ಇಲ್ಲಿ ನಮ್ಮ ಸೆಲ್ಫ್ ಸೆಂಟರ್ಡ್ನೆಸ್ ದೂರವಾಗುತ್ತೆ. ಯಾವಾಗ ನಮಗೆ ಯೇಸುವಿನ ಪ್ರೀತಿ, ಅವರ ಕೃಪೆಯ ಅನುಭವವಾಗುತ್ತೋ ನಾವು ಕ್ರೈಸ್ಟ್ ಸೆಂಟರ್ಡ್ ಆಗಿ ಬದುಕ್ತೇವೆ. ನಾನು ಕ್ರಿಸ್ತನನ್ನು ಮೆಚ್ಚಿಸಬೇಕೆಂಬುದು ನನ್ನ ಗುರಿಯಾಗುತ್ತೆ. ಸಂತ ಪೌಲರಿಗೆ ಈ ಸತ್ಯದ ಮನವರಿಕೆ ಆದಾಗ, ಯೇಸು ಪ್ರೀತಿಯ ಅನುಭವವಾದಾಗ, ಆತನಿಗೆ ಆತನ ಜೀವಿತದಲ್ಲಿ ಹಿಂದೊಮ್ಮೆ ಶ್ರೇಷ್ಠವಾದುದು, ಪ್ರಮುಖವಾದುದು ಎಲ್ಲವೂ ಆತ ಕಸವೆಂದು ಪರಿಗಣಿಸಿದ. ಪಿತಾಮಹ ಅಬ್ರಹಾಮರು ಸಹ ಆತನಿಗೆ ತನ್ನ ಪ್ರಿಯ ಪುತ್ರ ಈಸಾಕನ ಮತ್ತು ದೇವರ ನಡುವೆ ಆಯ್ಕೆ ಮಾಡುವ ಒಂದು ಅಗ್ನಿ ಪರೀಕ್ಷೆ ಬಂದಾಗ ಆತ ಕೂಡ ಈಸಾಕನನ್ನು ಬಲಿ ಕೊಡಲು ಮುಂದಾದ. ನನ್ನ ಪ್ರಯಾರಿಟಿ ದೇವರೇ ಆಗಿದ್ದಾರೆ. ಆತನ ಒಂದು ನಿರೀಕ್ಷೆಯ ಜೀವನವಾಗಿತ್ತು, ವಿಶ್ವಾಸದ ನೈಜ ಜೀವನವಾಗಿತ್ತು. ಹಾಗಾದರೆ ಶುಭ ಸಂದೇಶದ ಮುಖಾಂತರ ದೇವರು ನಮ್ಮನ್ನು ಉಚಿತವಾಗಿ ನೀತೀಕರಿಸಿದ್ದಾರೆಂಬ ಸತ್ಯವನ್ನು ನಾವು ಮತ್ತೆ ಮತ್ತೆ ಆಲಿಸೋಣ. ಆಗ ದೇವರ ಕೃಪೆ ನಮ್ಮಲ್ಲಿ ಕಾರ್ಯ ಮಾಡುತ್ತೆ ಮತ್ತು ನಾವು ಕ್ರೈಸ್ಟ್ ಸೆಂಟರ್ಡ್ ಆಗಿ, Christ centered thoughts, Christ centered decisions ಮತ್ತು ಕ್ರೈಸ್ಟ್ ಸೆಂಟರ್ಡ್ ಆ್ಯಕ್ಷನ್ಸ್ ನಮ್ಮಲ್ಲೂ ಕಾಣಲ್ಪಡುತ್ತೆ. ಹೀಗೆ ನಾವು ಕ್ರಿಸ್ತನ ನೈಜ ಶಿಷ್ಯರು ಎಂದು ಲೋಕಕ್ಕೆ ಸಾಕ್ಷಿಗಳಾಗುತ್ತೇವೆ. ಆಮೇನ್. Praise the Lord.